ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ತುಂಬ ಒಂದು ತುಂಬ ಒಂದು ಇಂಟ್ರೆಸ್ಟಿಕ್ ಇಂಟ್ರೆಸ್ಟಿಂಗ್ ಆಗಿರುವಂಥ ಒಂದು ಟಾಪಿಕನ್ನು ಇವತ್ತು ನಾನು ನಿಮ್ಮ ಮುಂದೆ ಡಿಸ್ಕಸ್ ಮಾಡ್ತೇನೆ. ಇವತ್ತಿನ ಒಂದು ವಿಡಿಯೋದ ಟಾಪಿಕ್ ಅಪ್ಪ ಏನಪ್ಪ ಅಂತ ಹೇಳಿದ್ರೆ, ನಿಮ್ಮೊಂದು ಜಾತಕದಲ್ಲಿ ನಿಮ್ಮೊಂದು ಈ ಜ ಅಂದರೆ ಜಾತಕದ ಪ್ರಕಾರ ನಿಮಗೆ ಸಮಾಜದಲ್ಲಿ ಸಿಗುವಂಥ ಒಂದು ಜನರು, ನಿಮಗೆ ಸೋಷಿಯಲಲ್ಲಿ ಸಿಗುವಂಥ ಒಂದು ಜನರು ಯಾವ ಒಂದು ಗ್ರಹಕ್ಕೆ ಸಂಬಂಧಪಟ್ಟವರಾಗಿರ್ತಾರೆ, ನಿಮಗೆ ನಿಮ್ಮ ಜೊತೆ ಅಥವಾ ಮಾತಾಡೋರು ಅಥವಾ ನಿಮಗೆ ದಿನನಿತ್ಯದಲ್ಲ ಒಂದು ದಿನನಿತ್ಯದ ಸಿಚುವೇಷನಲ್ಲಿ ಸಿಗುವಂಥ ಒಂದು ಜನರು ಅವರು ಯಾವ ಗ್ರಹಗಳಿಗೆ ಸಂಬಂಧಪಟ್ಟಂಥ ಒಂದು ಕ್ಯಾರೆಕ್ಟರ್ ಹೊಂದಿರ್ತಾರೆ ಅಂತ ಈ ವಿಡಿಯೋದಲ್ಲಿ ತುಂಬ ಒಂದು ಡಿಸ್ಕಸ್ ಮಾಡೋಣ. ಇದೊಂದು ತುಂಬ ಇಂಟ್ರೆಸ್ಟಿಂಗ್ ಆಗಿರ್ತದೆ. ಈ ಕೆಲವರಿಗೆ ತುಂಬ ಒಂದು ಅನು ಅನುಮಾನ ಬರ್ತದೆ. ಈಗ ಒಂಬತ್ತು ಗ್ರಹಗಳ ಬಗ್ಗೆ ನಾವು ಈ ಜ್ಯೋತಿಷ್ಯದ ಬಗ್ಗೆ ನೋಡ್ತೀವಿ, ಬಟ್ ಅದು ಜನರಲ್ಲಿ ಯಾವ ಥರ ಒಂದು ಫಾರ್ಮ್ಯಾಟ್ ಆಗುತ್ತೆ, ಅದು ಜನರಿಗೆ ಯಾವ ಥರ ಪ್ರಭಾವ ಬೀರ್ತದೆ, ಮತ್ತು ನಮ್ಮ ನಮಗೆ ನಾವು ಜನರ ಜೊತೆ ವ್ಯವಹರಿಸುವಾಗ ಯಾವುದೆಲ್ಲ ಒಂದು ಗ್ರಹಗಳ ಒಂದು ಒಂದು ಪ್ರಭಾವ ಅವ್ರ ಹತ್ರ ಇರ್ತದಂತ ಈ ವಿಡಿಯೋದಲ್ಲಿ ತುಂಬ ಡೀಪಾಗಿ ತಿಳ್ಕೊಳ್ಳೋಣ. ಉದಾಹರಣೆಗೆ ಇದು ಇದು ರವಿ, ಮೊದಲನೇದಾಗಿ ಬರುವಂಥ ಒಂದು ಗ್ರಹ ರವಿ, ಅಂದರೆ ಸೂರ್ಯ ಅಂತ ಹೇಳ್ತಾರೆ. ಈಗ ಸೂರ್ಯನ ಸೂರ್ಯನಿಗೆ ಸಂಬಂಧಪಟ್ಟಂಥ ಒಂದು ಕ್ಯಾರೆಕ್ಟ್ರ್ ಜನರು ನಿಮಗೆ ಸೋಷಲಲ್ಲಿ ಯಾವ ಥರ ಎದುರಾಗ್ತಾರೆ. ಸೂರ್ಯನಿಗೆ ಸಂಬಂಧಪಟ್ಟ ಜನರು ಸರ್ಕಾರಿ ಕ್ಷೇತ್ರದಲ್ಲಿರುವಂಥ ಒಂದು ಜನರು, ಮತ್ತು ರಾಜಕೀಯ ವ್ಯಕ್ತಿಗಳು, ಪೊಲಿಟಿಕಲ್ ವ್ಯಕ್ತಿಗಳು, ರಾಜಕೀಯ ನಾಯಕರು ಕೂಡ ಒಂದು ರವಿಗೆ ಸಂಬಂಧಪಟ್ಟಂಥ ಒಂದು ವ್ಯಕ್ತಿಗಳು. ಆಮೇಲೆ ಊರಿನ ಮುಖಂಡರು, ಇದಿಷ್ಟು ರವಿಗೆ ಸಂಬಂಧಪಟ್ಟಂಥ ವ್ಯಕ್ತಿಗಳು. ಈಗ ನೀವು ನಿಮಗೇನಾದರೂ ಒಂದು ನಿಮ್ಮ ಜೊತೆ ಯಾರಾದರೂ ಒಂದು ಗೌರ್ಮೆಂಟ್ ಜಾಬಿಗೆ ಸಂಬಂಧಪಟ್ಟಂಥ ಒಂದು ವ್ಯಕ್ತಿಗಳಿದ್ದಾರೆ ಅಂತ ತಿಳ್ಕೊಳ್ಳಿ, ಅವರು ಸೂರ್ಯನಿಗೆ ಸಂಬಂಧಪಟ್ಟಂಥ ವ್ಯಕ್ತಿಗಳು. ನಿಮಗೇನಾದರೂ ಒಂದು ರಾಜಕೀಯ ಪೊಲಿಟಿಕಲ್ ಲೀಡರ್ ನಿಮ್ಮ ಜೊತೆ ನಿಮ್ಮ ಜೊತೆ ಮಾತಾಡ್ತಾರೆ ಅಂತ ತಿಳ್ಕೊಳ್ಳಿ, ಅವರು ಸೂರ್ಯನಿಗೆ ಸಂಬಂಧಪಟ್ಟಂಥ ಒಂದು ವ್ಯಕ್ತಿಗಳಾಗಿರ್ತಾರೆ. ಆಮೇಲೆ ನಾಯಕರು, ಒಂದು ನಾಯಕತ್ವ ಕೆಪಾಸಿಟಿ ಹೊಂದಿರೋರು, ಮತ್ತು ಊರಿನ ಮುಖಂಡರು. ಈಗ ನೀವು ವಾಸಿಸುವ ವಾಸಿಸುವಂಥ ಒಂದು ಊರಿನಲ್ಲಿ ತುಂಬ ಒಂದು ಮುಖಂಡರಿರ್ತಾರೆ, ಆ ಊರಿನ ಮುಖಂಡರು ಕೂಡ ಸೂರ್ಯನಿಗೆ ಸಂಬಂಧಪಟ್ಟಂಥ ಒಂದು ವ್ಯಕ್ತಿಗಳಾಗಿರ್ತಾರೆ. ಇದು ಸೂರ್ಯನಿಗೆ ಸಂಬಂಧಪಟ್ಟಂಥ ಒಂದು ವ್ಯಕ್ತಿಗಳು ಈ ಥರ ಸಿಗ್ತಾರೆ ನಿಮಗೆ ಸೋಷಲಲ್ಲಿ. ನೆಕ್ಸ್ಟ್ ಬರೋದು ಚಂದ್ರ. ಈಗ ಚಂದ್ರನಿಗೆ ಸಂಬಂಧಪಟ್ಟಂಥ ವ್ಯಕ್ತಿಗಳು ಯಾವ ಥರ ಇರ್ತಾರೆ ಅಂತ ಹೇಳಿದ್ರೆ ಸೋಷಲಲ್ಲಿ ನಿಮ್ಮ ತಾಯಿ ತಾಯಿ ಕೂಡ ಚಂದ್ರನಿಗೆ ಸಂಬಂಧಪಟ್ಟಂಥ ವ್ಯಕ್ತಿ. ಆಮೇಲೆ ತಾಯಿಯ ತಾಯಿಯ ಸಮಾನ ವ್ಯಕ್ತಿಗಳು, ನಿಮ್ಮ ತಾಯಿ ಚ ತಾಯಿ ಹಾಗೆಯೇ ನಿಮಗೆ ಕೇರಿಂಗ್ ಮಾಡೋ ವ್ಯಕ್ತಿಗಳು ಕೂಡ ಒಂದು ಚಂದ್ರನಿಗೆ ಸಂಬಂಧಪಟ್ಟಂಥ ವ್ಯಕ್ತಿಗಳು. ಕೇರಿಂಗ್ ಟೇಕರ್, ಕೇರ್ ಟೇಕರ್, ನಿಮಗೆ ಒಂಥರ ಕೇರಿಂಗ್ ಮಾಡೋರು, ನಿಮ್ಮ ಒಂದು ಫೀಲಿಂಗ್ಸ್ ಅರ್ಥ ಮಾಡ್ಕೊಳ್ಳೋರು ಕೂಡ ಆ ಚಂದ್ರನಿಗೆ ಸಂಬಂಧಪಟ್ಟಂಥ ವ್ಯಕ್ತಿಗಳು.
ಟ್ರಾವೆಲರ್ಸ್, ಟ್ರಾವೆಲ್ ಮಾಡೋರು, ಜಾಸ್ತಿ ಟ್ರಾವೆಲ್ ಮಾಡೋರು, ಸಂಚಾರ ಮಾಡೋರು, ಆಮೇಲೆ ಬೇರೆಯವರಿಗೆ ಸರ್ವಿಸ್ ಕೊಡೋರು, ಅಂದರೆ ಉದಾಹರಣೆಗೆ ನರ್ಸ್ ನರ್ಸ್ ಆಗಿರ್ಬೋದು, ಡಾಕ್ಟ್ರ್ ಆಗಿರ್ಬೋದು, ಇವರೆಲ್ಲ ಆ ಚಂದ್ರನಿಗೆ ಸಂಬಂಧಪಟ್ಟಂಥ ವ್ಯಕ್ತಿಗಳು. ಮತ್ತು ನಿಮಗೆ ಯಾವುದಾದ್ರೂ ಒಂದು ವ್ಯಕ್ತಿ ಎದುರಾಗ್ತಾರೆ ಅಂತ ತಿಳ್ಕೊಳ್ಳಿ, ಅವರು ಮಾತಾಡ್ತಾ ಮಾತಾಡ್ತಾ ತುಂಬ ಎಮೋಷನಲ್ ಆಗಿಬಿಡ್ತಾರೆ, ತುಂಬ ಒಂದು ಎಮೋಷನಲ್ ಆಗಿ ತುಂಬ ಅಟ್ಯಾಚ್ಡ್ ಆಗಿಬಿಡ್ತಾರೆ. ಅವರು ಚಂದ್ರನಿಗೆ ಸಂಬಂಧಪಟ್ಟಂಥ ವ್ಯಕ್ತಿಗಳಂತಲೇ ತಿಳ್ಕೊಬೇಕು ನೀವು. ಮತ್ತು ತುಂಬ ಒಂದು ಕೇರಿಂಗ್ ಮಾಡೋರು, ಇವರು ಕೂಡ ಚಂದ್ರನಿಗೆ ಸಂಬಂಧಪಟ್ಟಂಥ ಒಂದು ವ್ಯಕ್ತಿಗಳಾಗಿರ್ತಾರೆ. ನೆಕ್ಸ್ಟ್ ಬರೋದು ಬುಧ. ಈಗ ಬುಧನಿಗೆ ಸಂಬಂಧಪಟ್ಟಂಥ ವ್ಯಕ್ತಿಗಳು ಸಮಾಜದಲ್ಲಿ ಯಾವ ಥರ ಇರ್ತಾರೆ ಅನ್ನೋದು ನೋಡೋಣ. ಮಾತಿನ ಮಲ್ಲರು, ಮಾತಿನಲ್ಲಿ ಮನೆ ಕಟ್ಟುವವರು ಮತ್ತು ಮಾತಿನಲ್ಲಿ ತುಂಬ ಒಂದು ಕಮ್ಯುನಿಕೇಷನ್ ಸ್ಕಿಲ್ ತುಂಬ ಚೆನ್ನಾಗಿರುವವರು ಮಾತಿನ ಮಲ್ಲರು ಅಂತ ಹೇಳ್ತಾರೆ. ಮಾತಲ್ಲೇ ಮನೆ ಕಟ್ತಾರೆ ಅಂತ ಹೇಳ್ತಾರಲ್ಲ ಆ ಥರ. ಆಮೇಲೆ ತಮಾಷೆ ಮಾಡೋರು, ಮೋಜು ಮೋಜು ಮಾಡೋರು, ಮತ್ತು ಗಾಸಿಪ್ ಮಾಡೋರು, ಲಾಜಿಕ್ ಲಾಜಿಕ್ ಮಾಡೋರು. ಈಗ ಇದನ್ನು ಡೀಪಾಗಿ ಚರ್ಚೆ ಮಾಡೋಣ ಇವತ್ತು. ಈಗ ಬುಧನಿಗೆ ಸಂಬಂಧಪಟ್ಟಂಥ ವ್ಯಕ್ತಿಗಳು ಯಾವ ಥರ ಇರ್ತಾರೆ ಅಂತ ಹೇಳಿದ್ರೆ ತುಂಬ ಕಮ್ಯುನಿಕೇಟೆಡ್ ಆಗಿರ್ತಾರೆ. ಈಗ ನಿಮಗೆ ಯಾರಾದರೂ ಒಂದು ಜನರು ನಿಮಗೆ ಸಮಾಜದಲ್ಲಿ ಏನಾದರೂ ಒಬ್ಬರು ನಿಮಗೆ ನಿಮ್ಮ ಜೊತೆ ತುಂಬ ಒಂದು ಚೆನ್ನಾಗಿ ಲಾಜಿಕ್ಕಾಗಿ ಮಾತಾಡ್ತಾರೆ, ತುಂಬ ಮಾತಿನ ನಿರರ್ಗಳಾಗಿ ಮಾತಾಡ್ತಾರೆ ಅಂತ ತಿಳ್ಕೊಳ್ಳಿ, ಅವರು ತದ್ದು ಬುಧನಿಗೆ ಸಂಬಂಧಪಟ್ಟಂಥ ವ್ಯಕ್ತಿಗಳು ಅಂತಲೇ ಅರ್ಥ. ಮತ್ತು ಲಾಜಿಕ್ ಮಾತಾಡೋರು, ಮತ್ತು ಮೋಜು ಮಸ್ತಿ ಮಾಡೋರು, ಅಂದರೆ ಮೋಜು ತಮಾಷೆ ಮಾಡೋರು, ಮಾತಾಡುವಾಗ ತುಂಬ ಕೆಲವರು ಮಾತಾಡುವಾಗ ತುಂಬ ವ್ಯಂಗ್ಯ ಮಾಡಿ ಮಾತಾಡ್ತಾರೆ, ಬೇರೆಯವ್ರನ್ನ ಹಾಸ್ಯ ಮಾಡಿ ಮಾತಾಡ್ತಾರೆ. ಇದೆಲ್ಲ ಬುಧನಿಗೆ ಸಂಬಂಧಪಟ್ಟಂಥ ಒಂದು ವ್ಯಕ್ತಿಗಳಂತಲೇ ಅರ್ಥ. ಇದು ಮಾತಿನ ಮಲ್ಲರು, ಕಾಮಿಡಿ ಮಾಡೋರು, ತುಂಬ ಕಾಮಿಡಿ ಮಾಡ್ತಾರೆ ಇವರು. ಇವರೆಲ್ಲ ಬುಧನಿಗೆ ಸಂಬಂಧಪಟ್ಟಂಥ ಒಂದು ವ್ಯಕ್ತಿಗಳು. ನೆಕ್ಸ್ಟ್ ಮಂಗಳ. ಮಂಗಳನಿಗೆ ಸಂಬಂಧಪಟ್ಟ ಪಟ್ಟಂಥ ವ್ಯಕ್ತಿಗಳು ಅಂತ ಹೇಳಿದ್ರೆ ಪೊಲೀಸ್. ನಿಮಗೆ ಪೊಲೀಸು ಅವರು ಕೂಡ ಮಂಗಳನಿಗೆ ಸಂಬಂಧಪಟ್ಟಂಥ ವ್ಯಕ್ತಿಗಳು. ಆಮೇಲೆ ಸಾರ್ವಜನಿಕ ಭಾಷಣಕಾರರು, ಸಾರ್ವಜನಿಕವಾಗಿ ಭಾಷಣ ಮಾಡ್ತಾರಲ್ಲ ಅವರು ಕೂಡ ಮಂಗಳನಿಗೆ ಸಂಬಂಧಪಟ್ಟಂಥ ವ್ಯಕ್ತಿಗಳು. ಆಮೇಲೆ ಮಿಲಿಟರಿಗೆ ಸಂಬಂಧಪಟ್ಟವರು ಕೂಡ ಮಂಗಳನಿಗೆ ಸಂಬಂಧಪಟ್ಟಂಥ ವ್ಯಕ್ತಿಗಳು. ತುಂಬ ಎನರ್ಜೆಟಿಕ್ ಆಗಿರ್ತಾರೆ. ಕೆಲವರು ನೀವು ನೋಡ್ಬೋದು, ತುಂಬ ಎನರ್ಜೆಟಿಕ್ ಆಗಿ ತುಂಬ ಒಂದು ಆ್ಯಕ್ಟಿವ್ ಆಗಿರ್ತಾರೆ. ಅವರು ಕೂಡ ಮಂಗಳ ಮಂಗಳನಿಗೆ ಸಂಬಂಧಪಟ್ಟಂಥ ವ್ಯಕ್ತಿಗಳು. ಮತ್ತು ತುಂಬ ಕೆಲವರು ತುಂಬ ರಾಶಿಯಾಗಿರ್ತಾರೆ, ಕೋಪವಾಗಿರ್ತಾರೆ, ತುಂಬ ಬಾಡಿ ತುಂಬ ಚೆನ್ನಾಗಿರ್ತದೆ, ಯಾವಾಗಲೂ ಜಗಳ ಮಾಡ್ತಿರ್ತಾರೆ. ಅದು ಇವರೆಲ್ಲ ಮಂಗಳನಿಗೆ ಸಂಬಂಧಪಟ್ಟಂಥ ವ್ಯಕ್ತಿಗಳಂತಲೇ ಅರ್ಥ. ನೆಕ್ಸ್ಟು ಗುರು. ಇಲ್ಲಿ ಗುರುವಿಗೆ ಸಂಬಂಧಪಟ್ಟಂಥ ವ್ಯಕ್ತಿಗಳು ಯಾವ ಥರ ಇರ್ತಾರೆ ಅಂತ ಹೇಳಿದ್ರೆ ಈ ಧಾರ್ಮಿಕ ಮುಖಂಡರು. ಗುರುವಿಗೆ ಸಂಬಂಧಪಟ್ಟಂಥ ವ್ಯಕ್ತಿಗಳು ಯಾರು ಅಂತ ಹೇಳಿದ್ರೆ ಧಾರ್ಮಿಕ ಮುಖಂಡರು, ಧರ್ಮ ದೇವರ ಬಗ್ಗೆ ಆಸ್ತಿ ಆಸಕ್ತಿ ಇರೋರು, ದೇವ ದೇವಭಕ್ತಿ ಇರುವಂಥ ಜನರು, ಮತ್ತು ಬ್ಯಾಂಕಿಂಗ್ ಆರ್ಥಿಕ ಕ್ಷೇತ್ರದಲ್ಲಿರುವ ಜನರು, ಇವರೆಲ್ಲ ಗುರುವಿಗೆ ಸಂಬಂಧಪಟ್ಟಂಥ ವ್ಯಕ್ತಿಗಳು. ನಿಮಗೆ ಯಾರಾದರೂ ಒಂದು ಸೋಷಿಯಲಲ್ಲಿ ಸಮಾಜದಲ್ಲಿ ನಿಮಗೆ ಬುದ್ಧಿವಾದ ಹೇಳ್ತಾರೆ, ನಿಮ್ಗೆ ಈ ಥರ ಈ ಥರ ಹೋಗಿ ಈ ಥರ ಈ ಥರ ಅಂತ ಒಂದು ಬುದ್ಧಿವಾದ ಹೇಳ್ತಾರೆ ನೋಡಿ, ಅವರು ಕೂಡ ಗುರುವಿಗೆ ಸಂಬಂಧಪಟ್ಟಂಥ ವ್ಯಕ್ತಿಗಳು.
ಮತ್ತು ಧರ್ಮ ಧಾರ್ಮಿಕ ಫೀಲ್ಡಲ್ಲಿರೋರು, ಧರ್ಮದ ಬಗ್ಗೆ ಜಾಸ್ತಿ ಮಾತಾಡೋರು ಕೂಡ ನಿಮ್ಮ ಗುರುವಿಗೆ ಸಂಬಂಧಪಟ್ಟಂಥ ವ್ಯಕ್ತಿಗಳಾಗಿರ್ತಾರೆ. ಮತ್ತು ನಿಮಗೆ ಟೀಚ್ ಮಾಡೋರು, ನಿಮ್ಮ ಟೀಚರ್ ಕೂಡ ಗುರುವಿಗೆ ಸಂಬಂಧಪಟ್ಟಂಥ ವ್ಯಕ್ತಿಗಳು. ಆಮೇಲೆ ಶುಕ್ರ, ಶುಕ್ರನಿಗೆ ಸಂಬಂಧಪಟ್ಟಂಥ ವ್ಯಕ್ತಿ ಯಾವ ಥರ ಸಿಗ್ತಾರೆ ಅಂತ ಹೇಳಿದ್ರೆ ಸ್ಮೈಲಿ ಫೇಸ್, ನಗುಮುಖದವರು, ತುಂಬ ಒಂದು ನಗುಮುಖವಾಗಿರ್ತಾರೆ, ತುಂಬ ಕ್ಯೂಟ್ ಆಗಿರ್ತಾರೆ, ತುಂಬ ಒಂದು ಸ್ಮೂತ್ ಆಗಿರ್ತಾರೆ, ಸಾಫ್ಟ್ ಆಗಿರ್ತಾರೆ. ನಿಮ್ಮ ಜೊತೆ ಮಾತಾಡುವಾಗ ನಗು ನಗ್ತಾ ಮಾತಾಡ್ತಾರೆ. ಮತ್ತು ತುಂಬ ಒಂದು ತುಂಬ ಒಳ್ಳೆತನ ಇರ್ತದೆ ಇವರಿಗೆ, ತುಂಬ ಒಂದು ತುಂಬ ಒಂದು ಒಳ್ಳೆತನ ಇರ್ತಾರೆ. ಆರ್ಟಿಸ್ಟ್ ಆಗಿರ್ತಾರೆ, ಕಲೆಗೆ ಕಲೆಗೆ ಸಂಬಂಧಪಟ್ಟಂಥ ವ್ಯಕ್ತಿಗಳಾಗಿರ್ತಾರೆ ಇವರು. ನಿಮಗೆ ಸೋಷಿಯಲಲ್ಲಿ ಇಂಥವರೆಲ್ಲ ಶುಕ್ರನಿಗೆ ಸಂಬಂಧಪಟ್ಟಂಥ ವ್ಯಕ್ತಿಗಳು. ಆರ್ಟಿಸ್ಟಿಕ್, ಟ್ರಾವೆಲ್ ಮಾಡ್ತಾರೆ ಜಾಸ್ತಿ, ಲಕ್ಸುರಿ ಆಗಿರ್ತಾರೆ, ತುಂಬ ಲಕ್ಸುರಿ ಆಗಿರ್ತಾರೆ. ಇವರೆಲ್ಲ ಶುಕ್ರನಿಗೆ ಸಂಬಂಧಪಟ್ಟಂಥ ಒಂದು ವ್ಯಕ್ತಿಗಳು. ನೆಕ್ಸ್ಟ್ ಬರೋದು ಶನಿಗೆ. ಶನಿಗೆ ಸಂಬಂಧಪಟ್ಟಂಥ ವ್ಯಕ್ತಿಗಳು ಯಾವ ಥರ ಇರ್ತಾರೆ ಅಂತ ಹೇಳಿದ್ರೆ ಇವರು ಶಿಸ್ತು, ತುಂಬ ಒಂದು ಶಿಸ್ತಾಗಿರ್ತಾರೆ. ನಿಮ್ಗೆ ಯಾರಾದರೂ ಒಂದು ವ್ಯಕ್ತಿ ಸಿಗ್ತಾರೆ ಅಂತ ತಿಳ್ಕೊಳ್ಳಿ, ನಿಮಗೆ ಸಮಾಜದಲ್ಲಿ ಯಾವುದೋ ಒಬ್ಬ ವ್ಯಕ್ತಿ ಸಿಗ್ತಾರೆ ಅಂತ ತಿಳ್ಕೊಳ್ಳಿ, ತುಂಬ ಸ್ಟ್ರಿಕ್ಟಾಗಿರ್ತಾರೆ. ಸ್ಟ್ರಿಕ್ಟ್ ಅಂತ ಹೇಳಿದ್ರೆ ಅವರಿಗೆ ರೂಲ್ಸ್ ರೆಗ್ಯುಲೇಷನ್ನ ಬಿಟ್ಟರೆ ಸಿಟ್ಟು ಬರ್ತದೆ. ರೂಲ್ಸ್ ರೆಗ್ಯುಲೇಷನಲ್ಲಿ ಹೋಗಬೇಕು, ಅವ್ರು ಈ ಥರ ಮಾಡಬೇಕಂದ್ರೆ ಈ ಥರ ಮಾಡಬೇಕು. ಮತ್ತು ಅಚ್ಚುಕಟ್ಟಾಗಿರ್ಬೇಕು, ಶಿಸ್ತು, ಕೆಲಸದಲ್ಲಿ ತುಂಬ ಶಿಸ್ತಾಗಿರ್ತಾರೆ, ಸೋಮಾರಿತನ ಇಲ್ಲ ಇರಲ್ಲ ಇವರಿಗೆ. ಹಾರ್ಡ್ ವರ್ಕ್ ಮಾಡ್ತಾರೆ, ತುಂಬ ಒಂದು ಹಾರ್ಡ್ ವರ್ಕ್ ಮಾಡ್ತಾರೆ. ನೀವೇನಾದರೂ ಸೋಮಾರಿಯಾಗಿ ಕುಳಿತಿದ್ರೆ ಅವ್ರಿಗೆ ಸಿಟ್ಟು ಬರ್ತದೆ, ಶನಿಗೆ ಸಂಬಂಧಪಟ್ಟಂಥ ವ್ಯಕ್ತಿಗಳು. ಮತ್ತು ಸ್ವಲ್ಪ ಹಸುವೆ, ಜಾಸ್ತಿ ಹಸುವೆ ಇರುವಂಥ ವ್ಯಕ್ತಿಗಳು ಶನಿಗೆ ಸಂಬಂಧಪಟ್ಟಂಥ ಒಂದು ವ್ಯಕ್ತಿಗಳಾಗಿರ್ತಾರೆ. ಮತ್ತು ಇವರು ತುಂಬ ಸ್ಲೋ ಆಗಿರ್ತಾರೆ, ಇವರು ಪರ್ಸನಾಲಿಟಿ ತುಂಬ ಸ್ಲೋ ಆಗಿರ್ತದೆ. ಮತ್ತು ರಾಹು, ಈ ರಾಹುವಿಗೆ ಸಂಬಂಧಪಟ್ಟಂಥ ವ್ಯಕ್ತಿಗಳು ತುಂಬ ಮೋಸ ಮಾಡ್ತಾರೆ, ಕಳ್ಳತನ ಮಾಡ್ತಾರೆ, ಕಳ್ಳತನ ಮತ್ತು ಮದ್ಯ ವ್ಯಸನಿಗಳು, ಮಾದಕ ಮಾದಕ ದ್ರವ್ಯಗಳ ವ್ಯಸನಿಗಳಾಗಿರ್ತಾರೆ. ಮತ್ತು I T B T computer ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾರೆ. ಟೆಕ್ನಾಲಜಿಯಲ್ಲಿ ತುಂಬ ಒಂದು ತುಂಬ ಒಂದು ಈ ಮುಂದೆ ಇರ್ತಾರೆ. ಮತ್ತು ಇವರು ನೋಡಲಿಕ್ಕೆ ಸ್ಲಿಮ್ ಆಗಿರ್ತಾರೆ, ಸ್ಲಿಮ್ಮಾಗಿ ತುಂಬ ಸೂಪರಾಗಿರ್ತಾರೆ, ತುಂಬ ಯಂಗ್ ಆಗಿರ್ತಾರೆ. ಮತ್ತು ತುಂಬ ಆಧುನಿಕ ಆಧುನಿಕವಾಗಿರ್ತಾರೆ. ಅದು ಲೇಡೀಸ್ ಆಗಲಿ ಜೆಂಟ್ಸ್ ಆಗಲಿ ತುಂಬ ಆಧುನಿಕತೆ ಇರ್ತದೆ. ಮತ್ತು ಇವರು ಯಾರನ್ನು ಹಚ್ಕೊಳ್ಳಲ್ಲ. ಈ ರಾಹುವಿಗೆ ಸಂಬಂಧಪಟ್ಟಂಥ ವ್ಯಕ್ತಿಗಳು ಯಾರನ್ನು ಕೂಡ ಹಚ್ಕೊಳ್ಳಲ್ಲ ಇವರು. ಇವರಿಗೆ ಇವರದ್ದೇ ಒಂದು ಪ್ರಪಂಚ ಆಗಿರ್ತದೆ. ನೆಕ್ಸ್ಟ್ ಕೇತು. ಈ ಕೇತುವಿಗೆ ಸಂಬಂಧಪಟ್ಟಂಥ ವ್ಯಕ್ತಿಗಳು ತುಂಬ ಸೀಕ್ರೆಟ್ ಆಗಿರ್ತಾರೆ, ಯಾವಾಗಲೂ ಸಂಚಾರ ಮಾಡ್ತಿರ್ತಾರೆ. ನಿಮ್ಮ ಹತ್ರ ತುಂಬ ಸೀಕ್ರೆಟ್ ಆಗಿರ್ತಾರೆ. ಮತ್ತು ಅವರ ಮಾತಲ್ಲಿ ಟಾಂಗ್ ಕೂಡ ಜಾಸ್ತಿ. ಯಾರಾದರೂ ಮಾತಲ್ಲಿ ಜಾಸ್ತಿ ಟಾಂಗ್ ಕೊಟ್ಟರೆ ಅವರು ಕೇತುವಿಗೆ ಸಂಬಂಧಪಟ್ಟಂಥ ವ್ಯಕ್ತಿಗಳಾಗಿರ್ತಾರೆ ಅಂತ ಹೇಳ್ಬೋದು. ಮತ್ತು ಯಾವಾಗಲೂ ಕೂಡ ಸಂಚಾರ ಮಾಡ್ತಿರ್ತಾರೆ. ಇದು ಗ್ರಹಗಳಿಗೆ ತಕ್ಕಂತೆ ನೀವು ನಿಮಗೆ ಎದುರಾಗುವಂಥ ಒಂದು ಜನರು. ನಿಮಗೆ ಏನಾದರೂ ಜಾತಕ ವಿಶ್ಲೇಷಣೆ ಮಾಡಬೇಕಂದ್ರೆ ನಮ್ಮೊಂದು ವಾಟ್ಸಪ್ ಸಂಖ್ಯೆ ಎಪ್ಪತ್ತು ಒಂಬೈನೂರ ಆರು ಮೂವತ್ತೇಳು ಒಂಬೈನೂರ ಮೂವತ್ತ್ನಾಲ್ಕು.
ಈ ನಂಬರಿಗೆ ವಾಟ್ಸಪ್ ಮಾಡಿದರೆ ನಿಮಗೆ ಜಾತಕದ ಬಗ್ಗೆ ಡೀಟೇಲಾಗಿ ತಿಳಿಸಿಕೊಡ್ತೇವೆ. ಇದೊಂದು ತುಂಬ ಒಂದು ಇಂಟ್ರೆಸ್ಟಿಂಗ್ ಆಗಿರುವಂಥ ಟಾಪಿಕ್. ನಿಮಗೆ ಸಮಾಜದಲ್ಲಿ ದೊರಕುವಂಥ ಒಂದು ವ್ಯಕ್ತಿಗಳಿಗೆ ಯಾವ ಗ್ರಹಗಳ ಪ್ರಭಾವ ಹೆಚ್ಚಾಗ್ತದೆ ಅಂತ ತೋರಿಸಲಿಕ್ಕೆ ಈ ವಿಡಿಯೋ ಮಾಡ್ತಿದ್ದೇನೆ. ನಿಮಗೆ ಅರ್ಥ ಆಗ್ತಿದ್ರೆ ನೀವು ಇನ್ನೊಂದು ಸಲ ಎರಡು ಮೂರು ಸಲ ನೋಡಿ, ನಿಮಗೆ ಇನ್ನಷ್ಟು ನಿಮ್ಗೆ ಯಾರಾದರೂ ಒಂದು ವ್ಯಕ್ತಿ ಹತ್ರ ಆದಾಗ ಅವರ ಒಂದು ಅವರ ಒಂದು ಪರ್ಸನಾಲಿಟಿ ಯಾವ ಥರ ಅಂತ ನಿಮಗೆ ತಿಳ್ಕೊಂಡು ಇದ್ರ ಬಗ್ಗೆ ನೀವು ಟ್ಯಾಲಿ ಮಾಡ್ಕೊಳ್ಬೋದು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.